ನಾನಿಲ್ಲಿ ಮೂರು ಟೊಮೆಟೊ ಮತ್ತು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಂಡು ತಗೋಬೇಕಾಗುತ್ತೆ. ನಾನಿಲ್ಲಿ ಯಾವ ರೀತಿ ಕಟ್ ಮಾಡ್ಕೋಬೇಕಂತ ತೋರಿಸ್ತಿದ್ದೀನಿ. ಇಲ್ಲಿ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಅದರಲ್ಲಿ ಎರಡು ಭಾಗ ಮಾಡ್ಕೊಂಡು ಈ ರೀತಿ ನಾಲ್ಕು ಭಾಗ ಮಾಡ್ಕೊತಿದ್ದೀನಿ. ಅಂದರೆ ಒಂದು ಟೊಮೆಟೊದಲ್ಲಿ ಒಂದು ಎಂಟೇ ಭಾಗ ಮಾಡ್ಕೋಬೇಕು. ಮತ್ತು ಟೊಮೆಟೊ ಸಣ್ಣ ಇದ್ದರೆ ಒಂದು ನಾಲ್ಕೇ ಭಾಗ ಮಾಡ್ಕೊಳ್ಳಿ ನಡೆಯುತ್ತೆ. ಅಂದರೆ ದ ಸ್ವಲ್ಪ ದಪ್ಪನೇ ಇರಲಿ, ಅದೇ ರೀತಿ ಕಟ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಈರುಳ್ಳಿ ಕೂಡ ನಾನು ಇದೇ ರೀತಿ ಕಟ್ ಮಾಡ್ಕೊತಿದ್ದೀನಿ. ಮತ್ತು ಟೊಮೆಟೊದಲ್ಲಿ ಬೀಜ ಇಷ್ಟ ಇಲ್ಲ ಅಂದರೆ ನೀವು ತಕ್ಕೊಂಡು ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಈರುಳ್ಳಿ ಮತ್ತು ಟೊಮೆಟೊ ಅದೇ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ. ಅಂದರೆ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಕಡೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಮೊದಲಿಗೆ ನಾನಿಲ್ಲಿ ಈರುಳ್ಳಿ ಸೇರಿಸ್ತಿದ್ದೀನಿ. ಇವಾಗ ಈರುಳ್ಳಿ ಹೈ ಫ್ಲೇಮ್ದಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಮಾತ್ರ ಹುರ್ಕೋಬೇಕು. ಇಲ್ಲಿ ಈರುಳ್ಳಿ ಸಾಫ್ಟ್ ಆಗಬಾರ್ದು, ಜಸ್ಟ್ ಹಸಿ ವಾಸನೆ ಹೋಗಬೇಕು. ಹೀಗಾಗಿ ಕೇವಲ ಎರಡು ಮೂರು ನಿಮಿಷ ಹೈ ಫ್ಲೇಮ್ದಲ್ಲಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಅಷ್ಟೇ. ಇವಾಗ ನೋಡಿ, ಎರಡರಿಂದ ಮೂರು ನಿಮಿಷ ಆಗೋ ತನಕ ಹುರ್ಕೊಂಡಿನಿ. ಪೂರ್ತಿಯಾಗಿ ಬಿಡಿ ಬಿಡಿಯಾಗಿದೆ ಈರುಳ್ಳಿ. ಈ ಟೈಮ್ನಲ್ಲಿ ಟೊಮೆಟೊನ ಸೇರಿಸ್ತಿದ್ದೀನಿ. ಟೊಮೆಟೊ ಹಾಕಿದ ಮೇಲೆ ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಹುರ್ಕೋಬೇಕಾಗುತ್ತೆ. ಇಲ್ಲಿ ಇದು ಟೊಮೆಟೊ ಕೂಡ ಅಷ್ಟೇ ಸಾಫ್ಟ್ ಆಗಬಾರ್ದು, ಜಸ್ಟ್ ಹಸಿ ವಾಸನೆ ಹೋಗಬೇಕು. ಹೀಗಾಗಿ ಹೈ ಫ್ಲೇಮ್ದಲ್ಲಿ ಒಂದು ಎರಡು ಮೂರು ನಿಮಿಷ ಮಾತ್ರ ಹುರ್ಕೊಂಡು ನಾನು ಮತ್ತೆ ಟೊಮೆಟೊ ಹಾಕಿದ ಮೇಲೆ ಇದರಲ್ಲಿ ನಾಲ್ಕು ಭಾಗದಲ್ಲಿ ಒಂದು ಮೂರು ಭಾಗನ ನಾನು ಸೈಡ್ನಲ್ಲಿ ಪ್ಲೇಟ್ನಲ್ಲಿ ಹಾಕಿಡ್ತಿದ್ದೀನಿ. ಒಂದು ಭಾಗ ಮಾತ್ರ ಕಡಾಯಿನಲ್ಲೇ ಬಿಡ್ತಿದ್ದೀನಿ ಗ್ರೇವಿ ಮಾಡೋದಕ್ಕೋಸ್ಕರ. ಇವಾಗ ಇದನ್ನೇ ಸೈಡ್ನಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಮೂರು ಭಾಗ ಎತ್ತಿಟ್ಕೊಂಡಿನಿ, ಒಂದು ಭಾಗ ಆಗುವಷ್ಟು ಕಡಾಯಿನಲ್ಲೇ ಬಿಟ್ಟಿದ್ದೀನಿ. ಇವಾಗ ಇದರಲ್ಲಿ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ, ಮತ್ತು ಒಂದು ಸ್ವಲ್ಪ ಇಂಗು ಹಾಕ್ಕೊತಿದ್ದೀನಿ, ಮತ್ತು ಒಂದು ಪಲಾವ್ ಎಲೆ ಹಾಕ್ತಿದ್ದೀನಿ, ಮತ್ತು ಸ್ವಲ್ಪ ಸ್ವಲ್ಪ ದಾಲ್ಚಿನ್ನಿ ಸೇರಿಸ್ತಿದ್ದೀನಿ, ಮತ್ತು ಒಂದು ಎರಡು ಏಲಕ್ಕಿ ಹಾಕ್ತಿದ್ದೀನಿ, ಮತ್ತು ಒಂದು ಲವಂಗ, ಒಂದು ಮೂರರಿಂದ ನಾಲ್ಕು ಕಾಳು ಮೆಣಸನ್ನು ಸೇರಿಸ್ತಿದ್ದೀನಿ. ಈ ಎಲ್ಲ ಮಸಾಲ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಟೇಸ್ಟ್ ಮಾತ್ರ ತುಂಬಾ ಸರಿಯಾಗಿ ಬರುತ್ತೆ. ಜಾಸ್ತಿ ಹಾಕೋಕೆ ಹೋಗಬಾರ್ದು, ಇಲ್ಲಾಂದರೆ ಖಾರ ಆಗುತ್ತೆ ಅದು. ಇವಾಗ ಇದನ್ನು ಮಿಕ್ಸಿಯಲ್ಲಿ ಸೇರಿಸ್ತಿದ್ದೀನಿ, ಪೇಸ್ಟ್ ಮಾಡ್ಕೋಬೇಕು ಎಲ್ಲ ಸಾಮಗ್ರಿ. ಇವಾಗ ಇಲ್ಲಿ ಎಣ್ಣೆ ಹಾಕೊಂಡಿನಿ ಒಂದು ಸ್ವಲ್ಪನೇ. ಎಣ್ಣೆ ಬಿಸಿ ಆದಮೇಲೆ ರೆಡ್ ಖಾರದ ಪುಡಿ, ಧನಿಯಾ ಪೌಡರ ಮತ್ತು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಅರಿಶಿನ ಕ್ವಾಂಟಿಟಿ ಕಮ್ಮಿನೇ ಇರಲಿ, ಯಾಕಂದರೆ ಗ್ರೇವಿಗೆ ಕಲರ್ ಸರಿಯಾಗಿ ಬರುತ್ತೆ. ಮತ್ತು ಈ ರೀತಿ ಎಣ್ಣೆಯಲ್ಲೇ ಖಾರ ಹಾಕೋದ್ರಿಂದ ಗ್ರೇವಿಗೆ ತುಂಬ ಸರಿಯಾಗಿ ಕಲರ್ ಬರುತ್ತೆ. ಜಾಸ್ತಿ ಬಿಸಿಯಾಗಿದ್ದರೆ ಸೀದೋಗುತ್ತೆ. ಹೀಗಾಗಿ ಇಲ್ಲಿ ನೋಡ್ಕೊಂಡು ನೀವು ಖಾರನ ಹಾಕೋಬೇಕಾಗುತ್ತೆ. ಲೈಟಾಗಿ ಬಿಸಿ ಆದರೆ ಸಾಕು, ಖಾರನ ಹಾಕ್ಕೊಳ್ಳಿ. ಇವಾಗ ರುಬ್ಬಿದಂತಹ ಪೇಸ್ಟ್ ಹಾಕ್ತಿದ್ದೀನಿ. ನೀಟಾಗಿ ಒಂದು ಎರಡರಿಂದ ಮೂರು ನಿಮಿಷದನ್ನು ಹುರ್ಕೋಬೇಕಾಗುತ್ತೆ, ಅಥವಾ ಎಣ್ಣೆ ಸಪ್ರೇಟ್ ಆಗೋ ತನಕ ಹುರ್ಕೋಬೇಕು. ನೋಡಿ ಎಷ್ಟು ಎಣ್ಣೆ ಸರಿಯಾಗಿ ರಿಲೀಸ್ ಮಾಡ್ಕೊಂಡಿದೆ ಅಂತೇಳಿ ಗ್ರೇವಿ ತುಂಬಾ ಸರಿಯಾಗಿ ಬಂದಿದೆ ಇದು. ಸೊ ಎರಡು ಮೂರು ನಿಮಿಷ ಮಾತ್ರ ಹುರ್ಕೊಂಡು ನಾನು ಪೂರ್ತಿಯಾಗಿ ಎಣ್ಣೆ ರಿಲೀಸ್ ಮಾಡ್ಕೊಂಡಿದ್ದೆ. ಈ ಟೈಮ್ನಲ್ಲಿ ಒಂದು ಸ್ವಲ್ಪ ಮಿಕ್ಸಿ ಜಾರ್ ತೊಳ್ಕೊಂಡು ನೀರನ್ನ ಸೇರಿಸ್ತಿದ್ದೀನಿ. ವಾವ್, ನೋಡಿ ಒಂದು ಎರಡು ಮೂರು ನಿಮಿಷ ಮಾತ್ರ ಹುರ್ಕೊಂಡು ನಾನು ಪೂರ್ತಿಯಾಗಿ ಎಣ್ಣೆ ರಿಲೀಸ್ ಮಾಡಿದೆ. ಈ ಟೈಮ್ನಲ್ಲಿ ಇವಾಗ ನಾವು ಹುರ್ಕೊಂಡಂತಹ ಈರುಳ್ಳಿ ಟೊಮೆಟೊನ ಸೇರಿಸ್ತಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಅಥವಾ ಖಾರ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಕೂಡ ಹಾಕೋಬೋದು.
ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚ ಕಸೂರಿ ಮೇಥಿ ಹಾಕ್ಕೊಂಡಿನಿ. ಕಸೂರಿ ಮೇಥಿ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ಏನಿಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಈ ಟೈಮ್ನಲ್ಲಿ ಗ್ರೇವಿಗೆ ಎಷ್ಟು ಬೇಕಷ್ಟು ನೀರನ್ನ ಸೇರಿಸ್ಕೋಬೋದು. ಮೊದಲೇ ನೀರನ್ನ ಹಾಕೋಕ್ಕೆ ಹೋಗಬಾರ್ದು, ಇದೇ ಟೈಮ್ನಲ್ಲಿ ನೀರನ್ನ ಹಾಕ್ಕೊಳ್ಳಿ. ಗ್ರೇವಿ ಕಲರ್ ತುಂಬಾ ಸರಿಯಾಗಿ ಬರುತ್ತೆ. ಇಲ್ಲಿ ಗ್ರೇವಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀವು ನೀರನ್ನ ಹಾಕೋಬೋದು. ನೀರು ಹಾಕೊಂಡಾದ್ಮೇಲೆ ಮತ್ತೆ ಇದನ್ನು ಎಣ್ಣೆ ಸಪ್ರೇಟ್ ಆಗೋ ತನಕ ಕುದಿಸ್ಕೊಂಡು ತೊಗೋಬೇಕಾಗುತ್ತೆ. ಜಾಸ್ತಿ ಟೈಮ್ ಹಿಡಿಯೋದಿಲ್ಲ, ಜಸ್ಟ್ ಮೂರ್ನಾಲ್ಕು ನಿಮಿಷ ಮಾತ್ರ ನಾನು ಮುಚ್ಚಿಟ್ಟಿದ್ದ. ನೋಡಿ ಎಷ್ಟು ಸರಿಯಾಗಿ ಎಣ್ಣೆ ಸಪ್ರೇಟ್ ಆಗಿದೆ ಅಂತೇಳಿ. ನಾವಿಲ್ಲಿ ಯಾವ ರೀತಿ ಮಸಾಲ ಮಾಡ್ಕೊತೇವೆ ನೋಡಿ, ಅದೇ ರೀತಿ ರುಚಿ ಬರುತ್ತೆ ನಾವು ಮಾಡುವಂತಹ ಸಬ್ಜಿಯಲ್ಲಿ. ಕೊನೆಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಅಥವಾ ನೀವು ಇದೇ ರೀತಿ ಗ್ರೇವಿ ಮಾಡ್ಕೊಂಡು ಇದರಲ್ಲಿ ಪನ್ನೀರ್ ಕೂಡ ಹಾಕೋಬೋದು ಅಥವಾ ಸೋಯಾ ಚಂಕ್ಸ್ ಕೂಡ ಹಾಕೋಬೋದು. ಇವಾಗ ನಾನು ಸರ್ವ್ ಮಾಡ್ತಿದ್ದೀನಿ. ಬಿಸಿ ಬಿಸಿ ಆಗಿರುವಂತಹ ಜೋಳದ ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ಒಂದ್ಸಲ ಖಂಡಿತ ಟ್ರೈ ಮಾಡಿ ನೋಡಿ. ಮತ್ತು ಜಾಸ್ತಿ ಟೈಮ್ ಕೂಡ ಬೇಕಿಲ್ಲ, ಮತ್ತು ಜಾಸ್ತಿ ತರಕಾರಿ ಕೂಡ ಬೇಕಿಲ್ಲ, ಜಸ್ಟ್ ಈರುಳ್ಳಿ ಟೊಮೆಟೊ ಸಾಕು ಇದಕ್ಕೆ. ಓಕೆ, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಹಾಗೆ ಈ ವಿಡಿಯೋ ನೀವು ಎಲ್ಲಿಂದ ನೋಡ್ತಿದ್ದೀರಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Okay, thank you so much ಎಲ್ರಿಗೂ.